ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದೊಳ್ಳೆ ಕಾಮಿಡಿ ಸುದ್ದಿಯನ್ನ ಹೊತ್ತು ತಂದಿದ್ದೀನಿ. ಅದೇನು ಅಂತ ನೋಡೋ ಮುಂಚೆ View Point Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸುದ್ದಿ ಏನು ಅಂತ ನೋಡೋಣ. ನೆಹರು ಕಾಲದಲ್ಲಿ ಹನ್ನೆರಡು ಲಕ್ಷ ದುಡಿದರೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕಿತ್ತು ಅಂತ ಮೋದಿಯನ್ನ ದಡ್ಡ ಪ್ರಧಾನಿ ಎಂದು ಕಾಲೆಳೆದ ಜನ. ದೆಹಲಿ ಚುನಾವಣಾ ಪ್ರಚಾರದಲ್ಲಿ ಭಾಷಣ ಮಾಡಿದ ಮೋದಿ, ಪ್ರಧಾನಿ ನೆಹರು ಅವರ ಕಾಲದಲ್ಲಿ ಸಾಮಾನ್ಯ ಜನ ಕೂಡ ಹನ್ನೆರಡು ಲಕ್ಷಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟುತ್ತಿದ್ದರು ಎಂದು ಹೇಳಿದ ಹೇಳಿಕೆ ಇವಾಗ ಎಲ್ಲ ಕಡೆ ಟ್ರೋಲ್ ಆಗ್ತಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಯಾವ ತರ ಟ್ರೋಲ್ ಮಾಡ್ತಿದ್ದಾರೆ ಅಂತ ಹೇಳೋದಕ್ಕಿಂತ ಮುಂಚೆ ಪ್ರಧಾನಿ ಮೋದಿ ದೆಹಲಿ ಚುನಾವಣಾ ಪ್ರಚಾರದಲ್ಲಿ ಏನ್ ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ. ನೆಹರು ಅವಧಿಯಲ್ಲಿ ವಾರ್ಷಿಕ ಹನ್ನೆರಡು ಲಕ್ಷ ರೂಪಾಯಿ ಆದಾಯ ಪಡೆದಿದ್ರೆ ವೇತನದ ನಾಲ್ಕನೇ ಒಂದು ಭಾಗದಷ್ಟು ತೆರಿಗೆಗೆ ಹೋಗ್ತಾಗಿತ್ತು. ಇಂದಿರಾ ಗಾಂಧಿ ಅಧಿಕಾರದಲ್ಲಿ ಇದ್ದಾಗ ಹನ್ನೆರಡು ಲಕ್ಷಕ್ಕೆ ಸುಮಾರು ಹತ್ತು ಲಕ್ಷ ರೂಪಾಯಿ ತೆರಿಗೆ ಪಾಲಾಗ್ತಾಗಿತ್ತು. ಹತ್ತರಿಂದ ಹನ್ನೆರಡು ವರ್ಷಗಳ ಹಿಂದಿನ ಕಾಂಗ್ರೆಸ್ ಅವಧಿಯಲ್ಲಿ ಹನ್ನೆರಡು ಲಕ್ಷದವರೆಗಿನ ಆದಾಯದಲ್ಲಿ ಎರಡು ಪಾಯಿಂಟ್ ಆರು ಸೊನ್ನೆ ಲಕ್ಷ ರೂಪಾಯಿ ತೆರಿಗೆ ಪಾವತಿಸಬೇಕಾಗಿತ್ತು. ಆದರೆ ಬಿಜೆಪಿ ಸರ್ಕಾರ ಈ ಬಾರಿ ಬಜೆಟ್ ಬಳಿಕ ಹನ್ನೆರಡು ಲಕ್ಷದವರೆಗಿನ ಆದಾಯಕ್ಕೆ ಒಂದೇ ಒಂದು ರೂಪಾಯಿ ತೆರಿಗೆ ಕಟ್ಟಬೇಕಾಗಿಲ್ಲ. ಬಜೆಟ್ನಲ್ಲಿ ಆದಾಯ ತೆರಿಗೆ ವಿನಾಯಿತಿ ಮಿತಿ ಹೆಚ್ಚಿಸಿದ ಕ್ರಮವನ್ನ ಹೊಗಳುತ್ತಲೇ ಪ್ರತಿಪಕ್ಷವನ್ನ ಮೋದಿ ತಿವಿದಿದ್ದು ಹೀಗೆ. ದೆಹಲಿ ವಿಧಾನಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಭಾನುವಾರ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಮೋದಿ, ಸ್ವಾತಂತ್ರ್ಯದ ನಂತರ ಹನ್ನೆರಡು ಲಕ್ಷ ರೂಪಾಯಿ ಆದಾಯ ಗಳಿಸ್ತಾ ಇರುವವರು ಈ ರೀತಿ ವಿನಾಯಿತಿ ಪಡಿತಾ ಇರುವುದು ಇದೇ ಮೊದಲು. ಅಭಿವೃದ್ಧಿಯಲ್ಲಿ ಮಧ್ಯಮ ವರ್ಗದವರ ಪಾತ್ರ ದೊಡ್ಡದು, ಬಿಜೆಪಿ ಮಾತ್ರ ಈ ವರ್ಗದವರಿಗೆ ಗೌರವಿಸ್ತಾ ಇದೆ ಅಂತ ಹೇಳಿದ್ದಾರೆ. ವಿಕಸಿತ ಭಾರತಕ್ಕಾಗಿ ಕನಸು ಕಾಣಲು ರೈತರು, ಮಹಿಳೆಯರು, ಯುವಕರು ಮತ್ತು ಬಡವರನ್ನ ಬಲಿಷ್ಠಗೊಳಿಸುವುದಾಗಿ ಗ್ಯಾರಂಟಿ ನೀಡಿದ್ದೇನೆ. ಬಜೆಟ್ ಆ ಗ್ಯಾರಂಟಿಗಳನ್ನ ಪೂರ್ಣಗೊಳಿಸಿದೆ ಅಂತ ಹೇಳಿದ್ದಾರೆ. ಅದನ್ನೇ ಅಸ್ತ್ರವಾಗಿ ಬಳಸಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಮೋದಿ ವಿರುದ್ಧ ಟ್ರೋಲ್ ಮಾಡಲಾಗ್ತಾಗಿದೆ. ನೆಹರು ಕಾಲದಲ್ಲಿ ಹನ್ನೆರಡು ಲಕ್ಷ ರೂಪಾಯಿ ದುಡಿದ್ರೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕಿತ್ತು ಅಂತ ಮೋದಿಯನ್ನ ದಡ್ಡ ಮೋದಿ ಅಂತ ಕಾಲೆಳ್ತಾಗಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಸದ್ಯ ಆ ಕುರಿತು ಎಲ್ಲಾ ಕಡೆ ಭಾರೀ ಚರ್ಚೆಗಳು ನಡೀತಾಗಿದೆ. ಬಿಜೆಪಿಯವರು ಇದು ಮಧ್ಯಮ ವರ್ಗದ ಕುಟುಂಬಗಳ ಬಜೆಟ್ ಅಂತ ಕೊಂಡಾಡ್ತಾ ಇದ್ರೆ, ಬಿಜೆಪಿ ವಿರೋಧಿಗಳು ಕೆಟ್ಟ ಬಜೆಟ್ ಅಂತ ಕಿಡಿಕಾರ್ತಾಗಿದ್ದಾರೆ. ಇನ್ನು ಬಜೆಟ್ನ ಪ್ರಮುಖ ಅಂಶವಾಗಿರೋ ಆದಾಯ ತೆರಿಗೆ ವಿನಾಯಿತಿ ಮಿತಿಯನ್ನ ಹನ್ನೆರಡು ಲಕ್ಷ ರೂಪಾಯಿಗಳವರೆಗೆ ಏರಿಕೆ ಮಾಡಿದ್ದರ ಕುರಿತು ಸಹ ಚರ್ಚೆಗಳು ನಡೀತಾಗಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಸಹ ಈ ಕುರಿತು ಹೇಳಿಕೆಯನ್ನು ನೀಡಿದ್ದು, ಜವಾಹರ್ಲಾಲ್ ನೆಹರು ಕಾಲದಲ್ಲಿ ನೀವು ಹನ್ನೆರಡು ಲಕ್ಷ ರೂಪಾಯಿಗಳನ್ನ ಗಳಿಸ್ತಾಗಿದ್ರೆ ನಿಮ್ಮ ಸಂಬಳದ ನಾಲ್ಕನೇ ಒಂದು ಭಾಗವು ತೆರಿಗೆಯಾಗಿ ಹೋಗ್ತಾಗಿತ್ತು. ಇಂದಿರಾ ಗಾಂಧಿ ಅವರ ಸರ್ಕಾರದಲ್ಲಿದ್ದಿದ್ರೆ ಪ್ರತಿ ಹನ್ನೆರಡು ಲಕ್ಷದಲ್ಲಿ ಹತ್ತು ಲಕ್ಷ ರೂಪಾಯಿ ತೆರಿಗೆಗೆ ಹೋಗ್ತಾಗಿತ್ತು. ಹತ್ತರಿಂದ ಹನ್ನೆರಡು ವರ್ಷಗಳ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹನ್ನೆರಡು ಲಕ್ಷ ಗಳಿಸಿದ್ರೆ ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ತೆರಿಗೆ ಕಟ್ಟಬೇಕಿತ್ತು. ಆದರೆ ನಿನ್ನೆ ಬಿಜೆಪಿ ಸರ್ಕಾರ ಬಜೆಟ್ ನಂತರ ಹನ್ನೆರಡು ಲಕ್ಷದವರೆಗೆ ಒಂದು ರೂಪಾಯಿ ಕೂಡ ಪಾವತಿ ಮಾಡೋ ಹಾಗಿಲ್ಲ. ಸ್ವಾತಂತ್ರ್ಯದ ನಂತರ ಹನ್ನೆರಡು ಲಕ್ಷ ರೂಪಾಯಿವರೆಗೆ ಆದಾಯ ಹೊಂದಿದವರಿಗೆ ಈ ರೀತಿಯ ಪರಿಹಾರ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ. ಹೀಗೆ ಮೋದಿ ಈಗಿನ ಆದಾಯ ಮತ್ತು ಆದಾಯ ತೆರಿಗೆಯನ್ನ ನೆಹರು ಕಾಲದ ಆದಾಯ ಹಾಗೂ ಆದಾಯ ತೆರಿಗೆ ಜೊತೆ ಹೋಲಿಸಿರುವುದು ನೆಟ್ಟಿಗರ ಪಾಲಿಗೆ ಟ್ರೋಲ್ ಅಂಶವಾಗಿದೆ. ಈ ಹೋಲಿಕೆ ಕುರಿತು ಅನೇಕರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಟ್ರೋಲ್ ಮಾಡ್ತಾ ಇದ್ದು, ವ್ಯಕ್ತಿಯೊಬ್ಬರು ಅಯ್ಯೋ ಮೋದಿಜಿ, ಅಂದಿನ ಹನ್ನೆರಡು ಲಕ್ಷ ಇಂದಿನ ಹನ್ನೆರಡು ಲಕ್ಷ ಒಂದೇನಾ? ನಿಮ್ಮಂತ ದಡ್ಡ ಪ್ರಧಾನಿ ಪಡೆದ ನಮ್ಮ ಭಾರತ ಉದ್ಧಾರ ಅಂತ ಬರೆದುಕೊಂಡಿದ್ದಾರೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರೇನೋ ಹನ್ನೆರಡು ಲಕ್ಷ ರೂಪಾಯಿ ತೆರಿಗೆ ವಿನಾಯಿತಿಯನ್ನ ಘೋಷಿಸಿದ್ದಾರೆ. ಆದ್ರೆ ಟರ್ಮ್ಸ್ ಅಂಡ್ ಕಂಡೀಷನ್ ಸಪ್ಲೈ ಅಂತ ಹೇಳಿದ್ದಾರೆ. ಉದ್ವೇಗತೆಯಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಈ ಒಂದು ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ಆದ್ರೆ ಒಂದು ಅಂಶವನ್ನ ಮಾತ್ರ ಎಲ್ರಿಗೂ ಕೂಡ ಶಾಕ್ ಕೊಟ್ಟಿದ್ದಾರೆ. ಅದೇನಂತಂದ್ರೆ, ಒಂದು ವಾರದಲ್ಲಿ ಇದರ ಬಗ್ಗೆ ಕಂಡೀಷನ್ಸ್ಗಳು ಬರುತ್ತೆ, ಟರ್ಮ್ಸ್ ಅಂಡ್ ಕಂಡೀಷನ್ಸ್ಗಳು ಬರುತ್ತೆ ಅನ್ನೋದರ ಮೂಲಕ ಎಲ್ಲೋ ಒಂದು ಕಡೆ ನಿರ್ಮಲಾ ಸೀತಾರಾಮನ್ ಕೊಟ್ಟು ಇಸ್ಕೊಂಡಿದ್ದಾರ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಅದೇನೇ ಆಗಲಿ, ಒಂದು ವಾರದ ನಂತರ ಈ ಹನ್ನೆರಡು ಲಕ್ಷ ರೂಪಾಯಿ ತೆರಿಗೆ ವಿನಾಯಿತಿ ಬಗ್ಗೆ ಏನೆಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಬರುತ್ತೆ ಕಾದ್ ನೋಡಬೇಕು. ಆದರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಈಗ ದೊಡ್ಡ ಟ್ರೋಲ್ ಶುರುವಾಗಿದೆ.